ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Ammana kai Ruchi. ಇವತ್ತು ಗೋಧಿ ಹಿಟ್ಟಿಂದ ರುಚಿಯಾಗಿ noodles ಮಾಡೋದು ಹೇಗೆ ಅಂದು ನೋಡೋಣ. ಅಂಗಡಿಯಿಂದ ತರೋ noodles ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಆದರೆ ಇದರಲ್ಲಿ ಸೈಡ್ ಎಫೆಕ್ಟ್ ತುಂಬ ಇರುತ್ತೆ. ತೂಕ ಹೆಚ್ಚಾಗೋದು, ಅಜೀರ್ಣ ಸಮಸ್ಯೆ, ಹೀಗೆ ಹಲವಾರು ಸೈಡ್ ಎಫೆಕ್ಟ್ ಇರುತ್ತೆ. ಮನೆಯಲ್ಲೇ ಗೋಧಿ ಹಿಟ್ಟಿಂದ ಈ ರೀತಿ noodles ಮಾಡಿದ್ರೆ ಆರೋಗ್ಯಕ್ಕೆ ಯಾವ ತೊಂದರೆಯೂ ಆಗೋದಿಲ್ಲ, ರುಚಿಯಾಗೂ ಇರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಮಾಡೋಕ್ಕೆ ಎರಡು ಕ್ಯಾರೆಟು, ಎರಡು ಈರುಳ್ಳಿ, ಎರಡು ಟೊಮೊಟೊ, ಐದಾರು ಹಸಿಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಇಷ್ಟನ್ನು ಹೆಚ್ಚಿಟ್ಟುಕೊಳ್ಳಿ. ನಂತರ ಒಂದು ಪಾವ್ನಷ್ಟು ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಸೇರಿಸಿ ನೀರು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ಇದು ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಸಾಫ್ಟಾಗಿ ಇರಬೇಕು. ಈ ಹದಕ್ಕಿರಬೇಕು. ಹೀಗೆ ಕಲಸಿಟ್ಟ ಮಿಶ್ರಣವನ್ನು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಕಲಸಿ ಇಡಿ. ಇದು ಹತ್ತು ನಿಮಿಷದವರೆಗೆ ನೆನೆಯಲು ಇಟ್ಟುಕೊಳ್ಳಿ. ಈ ರೀತಿ ಎಣ್ಣೆ ಹಾಕಿ ನಾದೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ. ನಂತರ ಬಾಣಲಿಗೆ ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ದಪ್ಪ ಮೆಣಸಿನ್ಕಾಯಿ, ಕ್ಯಾರೆಟ್, ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಹೆಚ್ಚಿದ ಎರಡು ಟೊಮೊಟೊ ಹಾಕಿ ಬೇಯಿಸಬೇಕು.
ಟೊಮೊಟೊ ಸ್ವಲ್ಪ ಬೆಂದ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
എത്ര പേരെ പ്രതികൾ ഒരാളെ അറസ്റ്റ് ചെയ്യുന്നില്ല. നിങ്ങൾ കെണിയൊരുക്കി വരുമ്പോഴേക്കും മന്ത്രിസഭ താഴെ പോകും. മിസ്റ്റർ വർമ്മ, അഞ്ചാറ് പേരെ സംശയമുണ്ട്, ഒന്ന് രണ്ട് പേരെ അറസ്റ്റ് ചെയ്തു എന്നൊക്കെ പത്രത്തിൽ ഇടയ്ക്കിടയ്ക്ക് വന്നുകൊണ്ടിരിക്കണം. അല്ലെങ്കിൽ പിന്നെ എന്ത് കേസന്വേഷണം?
ಸ್ವಲ್ಪ ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿನ ಹಾಕಿ
എല്ലാവരെയും ഒന്നിച്ചു കൂട്ടാനാണ് എന്റെ ശ്രമം. രണ്ടു മൂന്ന് ദിവസം
ಅರಿಶಿನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಒಂದೂವರೆ ಸ್ಪೂನ್ನಷ್ಟು ಸೋಯಾ ಸಾಸ್ ಹಾಕಿ ಸ್ವಲ್ಪ ಹುರಿದ ನಂತರ ಇದಕ್ಕೆ ಟೊಮೊಟೊ ಟೊಮೊಟೊ ಸಾಸ್ ಅಥವಾ ಕಿಸಾನ್ ಜಾಮ್ ಯಾವುದಾದ್ರೂ ಹಾಕ್ಬೋದು. ಹಾಕಿ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷದಷ್ಟು ಬೇಯಿಸಿ. ಕೊನೆಯಲ್ಲಿ ಇದಕ್ಕೆ ಮ್ಯಾಗಿ ಮಸಾಲ ಒಂದು ಪ್ಯಾಕೆಟ್ ಹಾಕಿ
സി I ഡിയുടെ ഫോളോ അഭിജാതന്റെ ഫോണിൽ കിട്ടിയ പോഡ്കാസ്റ്റിൽ നിന്ന് കള്ളക്കടത്തുകാർ ബൈഹാർട്ടാണെന്ന് മനസ്സിലായി. ദാസിനെ പറ്റിയും ചില പരാമർശങ്ങൾ കേട്ടിട്ടുണ്ടായെന്നും പറഞ്ഞു. ഫോൺ നമ്പർ ട്രേസ് ചെയ്തു. സെക്കൻഡ് ഗേറ്റിനടുത്തുള്ള പബ്ലിക് റൂട്ടായിരുന്നു.
ಎರಡು ನಿಮಿಷದವರೆಗೆ ಚೆನ್ನಾಗಿ ಬೇಯಿಸ್ಕೊಳ್ಳಿ.
കുഴപ്പമില്ലേ?
ಈಗ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಉಪ್ಪು, ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ
ശരിയായ വഴിക്കാണ് നീങ്ങുന്നത്. ആ തെറ്റിൽ കാവലിരിക്കുന്നവരുടെ ചിലയാൾ
ನೀರನ್ನು ಕಾಯಲು ಇಡಿ. ಅದು ಕುದಿಯುವಷ್ಟರಲ್ಲಿ ಚಕ್ಲಿ ಮಾಡೋ ಒರಳಿಗೆ ಸ್ವಲ್ಪ ಎಣ್ಣೆ ಸವರಿ ಎಣ್ಣೆ ಸವರಿ ಇಟ್ಕೊಳ್ಳಿ. ಇದಕ್ಕೆ ಎಣ್ಣೆ ಸವರೋದು. ಈಗ ಗೋಧಿ ಹಿಟ್ಟು ಕಲಸಿದ ಮಿಶ್ರಣವನ್ನು ಇದಕ್ಕೆ ಹಾಕಿ ಅಂಟಬಾರ್ದು ಅಂತ ಎಣ್ಣೆಯನ್ನು ಸವರಬೇಕು. ಈ ಮಿಶ್ರಣವನ್ನು ಒರಳಿಗೆ ಹಾಕಿ ನೀರು ಚೆನ್ನಾಗಿ ಬಿಸಿಯಾದ ನಂತರ ಇದನ್ನು ಶಾವಿಗೆಯಂತೆ ಒತ್ತಿ ಡೈರೆಕ್ಟ್ ನೀರಿಗೆ ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷದವರೆಗೆ ಬೇಯಿಸಬೇಕು. ಈ ರೀತಿ ಉದ್ದವಾಗಿ ಹಾಕೋದ್ರಿಂದ ಮಕ್ಕಳು ಇಷ್ಟಪಡ್ತಾರೆ. ಹೀಗೆ ಹಾಕಿ ಒಂದು ಮೂರು ನಾಲ್ಕು ನಿಮಿಷದವರೆಗೆ ಚೆನ್ನಾಗಿ ಬೇಯಿಸಿ. ಈಗ ಬೆಂದಿರೋ noodles ನ ನೀರನ್ನೆಲ್ಲ ತೆಗಿಬೇಕು. ಇದನ್ನು ಜಾಲರಿಗೆ ಹಾಕಿ ನೀರು ಹೋಗುವಂತೆ ಮಾಡಿ. ನೀರೆಲ್ಲ ಸ್ವಲ್ಪ ಹೋದ ನಂತರ ತಣ್ಣಗಿರುವ ನೀರನ್ನು ಹಾಕಿ ಐದು ನಿಮಿಷ ಬಿಡಿ. ಈ ರೀತಿ ತಣ್ಣಗಿರುವ ನೀರು ಹಾಕಿದ್ರೆ ಅಂಟೋದಿಲ್ಲ ಅಂತ ತಣ್ಣಗಿರೋ ನೀರನ್ನ ಹಾಕ್ತಾರೆ. ನೀರೆಲ್ಲ ಹೋದ್ಮೇಲೆ ಗೊಜ್ಜು ಮಾಡಿಟ್ಕೊಂಡಿದ್ವಲ್ಲ, ಅದಕ್ಕೆ noodles ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರುಚಿಯಾಗಿ ಸ್ಪೈಸಿಯಾಗಿರುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈಗ ರುಚಿಯಾದ ಗೋಧಿ ಹಿಟ್ಟಿನಿಂದ ಮಾಡಿದ noodles ರೆಡಿಯಾಗಿದೆ. ದಯವಿಟ್ಟು ಈ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.